ಬುರುಡೆ ಗ್ಯಾಂಗ್ ಅಂದು ಹೇಳ್ತಾರೆ. ನಾನು ಹೇಳ್ತೀನಿ ಇನ್ನೊಂದು ರೋಲ್ ಕಾಲ್ ಗ್ಯಾಂಗ್. ಇದು ಬುರುಡೆ ಗ್ಯಾಂಗ್ ಅಂದರೆ ಅದು ರೋಲ್ ಕಾಲ್ ಗ್ಯಾಂಗು. ನ್ಯಾಯ ಕೇಳಿದರೆ ನೀವು ವಿಲ್ಲನ್ನು, ಕೇಳಲಿಲ್ಲ ಅಂದರೆ ಹೀರೋ. ಈಗ ಎರಡು ಗುಂಪು ಆಗಿಬಿಟ್ಟಿದೆ. ಒಂದು roll call group. So roll call group hero ಆಯಿತು, ನ್ಯಾಯ ಕೇಳಿರೋರು ಬುರುಡೆ ಗ್ಯಾಂಗ್ ಆಯಿತು. ಇದು ಎರಡು ಮೀಡಿಯಾ ಭಾಷೆನೇ. ಇವತ್ತಿಂದ ರೋಲ್ ಕಾಲ್ ಗ್ಯಾಂಗ್ ಅಂತೀನಿ.
ಅಲ್ಲ, ಜನ ಯಾವುದನ್ನು ನಂಬಬೇಕು ಸರ್? ಜನಗಳು ಯಾವ್ದು ನಂಬಬೇಕು?
ಸತ್ತದ್ದು ನಂಬಬೇಕು, ಸರ್ಕಾರ ತನಿಖೆ ಮಾಡಿಲ್ಲ ಅನ್ನೋದು ನಂಬಬೇಕು, ಸಿಟ್ಟು ಸರಿಯಾಗಿ ತನಿಖೆ ಮಾಡಿಲ್ಲ ಅಂದು ನಂಬಬೇಕು, ಸೌಜನ್ಯ ಕೇಸಲ್ಲಿ ಸುಳ್ಳು ಚಾರ್ಜ್ ಶೀಟ್ ಹಾಕಿದ್ದಾರೆ ಅನ್ನೋದು ನಂಬಬೇಕು, ಅಮಾಯಕನ ಮೇಲೆ ಕೇಸ್ ಹಾಕಿದ್ರು ಅಂದು ನಂಬಬೇಕು, ಅಲ್ಲಿ ಸತ್ತಿದ್ದಾರೆ ಅನ್ನೋದು ನಂಬಬೇಕು, ಸತ್ತವರನ್ನೇ ಪ್ರೊಸೀಜರ್ ಇಲ್ದೇ ಊತಾಕಿದ್ದಾರೆ ಅನ್ನೋದು ನಂಬಬೇಕು. ಧರ್ಮಸ್ಥಳದಲ್ಲಿ ಹೆಣಗಳು ಬಿದ್ದಿದೆ, ಕೊಲೆಗಳು ಆಗಿದೆ, ಅತ್ಯಾಚಾರ ಆಗಿದೆ, ಪ್ರಾಪರ್ಟಿ ಲೂಟಿ ಆಗಿದೆ, ತೊಂದರೆಗಳು ಆಗಿದೆ. ಇದು ಎಲ್ಲನೂ ಸೇರಿಕೊಂಡು ಯಾರೋ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ತಾಯಿದ್ದಾರೆ. ಇದನ್ನೆಲ್ಲ ನಂಬಬೇಕು.
SIT ಅನ್ನೋದು ಕಾನೂನು ಅಂಗಡಿ ಇದರಲ್ಲೇ ಬರುತ್ತೆ, ಮತ್ತು ಸರ್ಕಾರ ಕಾನೂನು ಇದರಲ್ಲೇ ಬರುತ್ತೆ. ಅವರೆಲ್ಲ ಅದನ್ನೇ ಪಾಲಿಸಬೇಕಾದಂಥವ್ರು ಹೆಂಗೆ ಕಾನೂನು ವಿರುದ್ಧವಾಗಿ ಮಾಡ್ತಾರೆ?
ಅದೇ $1 ಮಿಲಿಯನ್ ಕ್ವಶನ್. ನೀವು ಅವ್ರನ್ನೇ ಹೋಗಿ ಕೇಳಬೇಕು. ಬಟ್ ಕೋರ್ಟ್ಗೆ ನಾನು ಹಾಕಿದೆ, ಸ್ವಾಮಿ ಇದು ನಾನು ಹೇಳಿದ್ನೆ, ಇದು ನೋಂದಣಿ ಮಾಡಿದ್ದು ತಪ್ಪು, ಈ ಸೆಕ್ಷನ್ ಅಳವಡಿಸಿದ್ದು ತಪ್ಪು, FIR ಮಾಡಿದ್ದು ತಪ್ಪಾಗಿದೆ, ಇದು ನ್ಯಾಯಾಧೀಶರ ಹತ್ರ ಆದೇಶ ತಗೊಂಡಿದ್ದು ಸರಿಯಲ್ಲ, ಈ ಸೆಕ್ಷನ್ಗಳನ್ನ ಅಳವಡಿಸಿದ್ದು ಸರಿಯಲ್ಲ, ಸೆಕೆಂಡ್ ಸ್ಟೇಟ್ಮೆಂಟು ತಪ್ಪೊಪ್ಪಿಗೆ ಸ್ಟೇಟ್ಮೆಂಟ್ ಹೆಂಗೆ ತಗೊಳ್ತಾರೆ, ಎರಡು ಹೆಂಗೆ ಬರುತ್ತೆ? ಜಡ್ಜನ್ನು ಅವ್ರನ್ನ ಕೇಳಿದ್ದು ಹೆಂಗೆ ಬರುತ್ತೆ ಹೆಂಗೆ ಬರುತ್ತೆ ಅಂತ ಕೇಳಿದ್ರಲ್ಲ. ಅದಕ್ಕೆ ಸ್ಟೇಟ್ ಏನು ಹೇಳಿದರು, ಅವ್ರು ಬೇಲ್ ತಗೊಳ್ಳಿ. ಬೇಲ್ ಯಾಕೆ ತಗೋಬೇಕು, ಯಾವ ಸೆಕ್ಷನಲ್ಲಿ ತಗೋಬೇಕು, ಅದು ಇವ್ರು ಯಾಕೆ ತಗೋಬೇಕು, ಇವ್ರಿಗೂ ಕೊಲೆಗಳಿಗೆ ಏನು ಸಂಬಂಧ? ಸೊ ಇದೆಲ್ಲ ಪ್ರಶ್ನೆ. ಅದಕ್ಕೆ ಸ್ಟೇ ಕೊಟ್ಟಿದ್ದಾರೆ. ಈಗ ಏನು ಹೇಳ್ತಾ ಇದ್ದಾರೆ, ಒಂದು ಬುರುಡೆ ಗ್ಯಾಂಗ್ ಅಂದು ಹೇಳ್ತಾರೆ. ನಾನು ಹೇಳ್ತೀನಿ ಇನ್ನೊಂದು ರೋಲ್ ಕಾಲ್ ಗ್ಯಾಂಗ್. ಇದು ಬುರುಡೆ ಗ್ಯಾಂಗ್ ಅಂದರೆ ಅದು roll call gang. Roll call gang ಏನು ಹೇಳುತ್ತೆ, ಯಾರ ಹತ್ರ ರೋಲ್ ಕಾಲ್ ಮಾಡ್ತಾರೆ? ಬುರುಡೆ ಗ್ಯಾಂಗ್ ಸುಳ್ಳು ಹೇಳಿದರು, ಅವರೇ ಹೋದರು. ಸ್ವಲ್ಪ ಆಗಲೂ ಬುದ್ಧಿ ಇರಬೇಕಲ್ಲ. ಏನಂತ ಕೇಳಿದ್ವಿ ನಾವು, ನೀವು ಮಾಡಿರೋ ಪ್ರೊಸೀಜರ್ ಸರಿ ಇಲ್ಲ, ಸರಿಪಡಿಸಿ ಅಂತ ಕೇಳಿದರೆ ಬುರುಡೆ ಗ್ಯಾಂಗ್ ಅದು, ನೀವು ರೋಲ್ ಕಾಲ್ ಗ್ಯಾಂಗು ಹೇಳ್ಬೇಕಲ್ಲ. ಇದು ಸರಿಯಲ್ಲ ಅಂದರೆ ಸರಿಯಲ್ಲ ಅಂತ ಹೇಳ್ಬೇಕು. ಆಸ್ ಎ ಲಾಯರ್ ನಾನು ಹೇಳ್ಬೇಕು, ನೀವು ತಪ್ಪು ಮಾಡ್ತಾ ಇದ್ದೀರಾ. ಮತ್ತು ನೀವು ಅವರು ಹೋಗಿದ್ರೆ ಸಪೋಸ್ ಈ ಕೇಸಲ್ಲಿ ಇವನೇ ಕೊಲೆ ಮಾಡಿದ್ದಂದ್ರೆ 4 ಜನ ಬಂಧಿಸಿದ್ರಂದು ಇಟ್ಕೊಳ್ಳೋಣ, ಅವನು ಹೋಗಿ ಹೇಳ್ತಾನೆ ನೀವು ರಿಜಿಸ್ಟರ್ ಮಾಡಿದ್ದೆ ತಪ್ಪೊಂದು, ಮತ್ತು ಅವನು ಕ್ಲೀನ್ ಚಿಟ್ ಆಗುತ್ತಲ್ಲ. ಯಾರನ್ನ ಕಾಪಾಡಲು ಈ FIR 211A ನೋಡಿ, ಇದು ಗೊತ್ತಾಗಬೇಕು ಎಲ್ರಿಗೂ. ಅಲ್ಲಿ ಕಂಪ್ಲೇಂಟ್ ಕೊಟ್ಟಿರೋದು ಕೊಲೆ, ಊತಾಕಿದ್ದು, ಅತ್ಯಾಚಾರ, ಹೆಣ್ಮಗಳು. ನೀವು ಅತ್ಯಾಚಾರ ಕೇಸ್ ಹೆಣ್ಮಗಳು ಅಂದರೆ ನೀವು ಪೋಕ್ಸೋ ಆ್ಯಕ್ಟಲ್ಲಿ ಕೇಸ್ ರಿಜಿಸ್ಟರ್ ಮಾಡಿರಬೇಕು, 376 ರಿಜಿಸ್ಟರ್ ಮಾಡಿರಬೇಕು, 302 ರಿಜಿಸ್ಟರ್ ಮಾಡಿರಬೇಕು, 364A register ಮಾಡಿರಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು 211 ಹೆಂಗೆ ರೆಡಿ ಮಾಡ್ತೀರ? 302 ಅಂದರೆ ಈಗ 103 BNS, murder case, rape case, ಅಪಹರಣ ಕೇಸು, ಅದೇ ತಾನೇ. FIR ಇದೆಲ್ಲ ಬಂದರೆ 211 ಯಾಕೆ ಹಾಕಿದರು? ನೀವು ಕೇಳಬೇಕು ಅವ್ರನ್ನ, ಪೊಲೀಸರನ್ನ ಕೇಳಿ. Content of the FIR ಕೊಲೆ, ಅತ್ಯಾಚಾರ, ಹಿಂಸಾಚಾರ, ಊತ ಹಾಕಿದ್ದು, ಅಪಹರಣ ಮಾಡಿದ್ದು. ನೀನು ಯಾಕೆ 211 ಫಾಲ್ಸ್ ಎವಿಡೆನ್ಸು, ಫಾಲ್ಸ್ ರಿಪೋರ್ಟ್ ಅಂತ ಹೆಂಗೆ ರಿಜಿಸ್ಟರ್ ಮಾಡ್ತೀರಾ? ಯಾಕೆ ಮಾಡಿದರು? ಯಾರು ಮಾಡಿದ್ದು? ಅದು ಲೋಕಲ್ ಪೊಲೀಸ್ ಮಾಡಿದ್ದು. SITಗೆ FIR ನೋಂದಣಿ ಮಾಡುವ ಅಧಿಕಾರ ಇತ್ತು, ಯಾಕೆ SIT ಅಧಿಕಾರನ ಉಪಯೋಗ ಪಡಿಸ್ಕೊಂಡಿಲ್ಲ?
ಸೊ ಅಂದ್ರೆ ಈಗ ಅವ್ರ ಮೇಲೆ FIR ಹಾಕಿದ್ದೆ ಇಲ್ಲಿಗಲ್ ಅಂತ ಹೇಳ್ತೀರಾ?
ಲೀಗಲಿ ಇಲ್ಲೀಗಲ್ ಅಂದರೆ ಪ್ರೊಸೀಜರು. ಈಗ ಪ್ರೊಸೀಜರು ಟ್ಯಾಬ್ಲೆಟ್ ಕೊಡಬೇಕಂದ್ರೆ ಇಂಜೆಕ್ಷನ್ ಕೊಟ್ಬಿಟ್ರೆ ಕಾನೂನು ಹೇಳುತ್ತೆ ಇಂಥ ಕೇಸು ಈ ಸೆಕ್ಷನ್ಗೆ ಇದು ನಾನ್ ಕಾಗ್ನಿಸಬಲ್, ಏನು ಮಾಡಬೇಕು ಅಂತ ಕಾನೂನು ಹೇಳುತ್ತೆ. ಕಾನೂನನ್ನು ಬಿಟ್ಟು ಯಾಕೆ ಬೇರೆ ಥರ ಮಾಡಿದ್ರಿ? ಮತ್ತು ಅಲಿಗೇಷನ್ ಮಾಡಿದ್ದು 302ಗೆ ಬಂದರೆ ಅದನ್ನು ಯಾಕೆ ಹಾಕಿಲ್ಲ? ಕೊಲೆ ಮಾಡಿದ್ದಾರೆ, ಅತ್ಯಾಚಾರ ಮಾಡಿದ್ದಾರೆ ಅಂದರೆ ಏನು ಅಫೆನ್ಸು? ಕೊಲೆ, murder and rape. Why you have not registered murder and rape? ಏನು ಕಾರಣ ಇದು? ಮತ್ತೆ ಯಾಕೆ ಅದನ್ನು ನೀವು 9 ಸೆಕ್ಷನ್ ಅಳವಡಿಸಿದ್ದೀರಾ? ಮತ್ತು ಕೊಲೆ ಮತ್ತು ರೇಪ್ ಅದು ಯಾಕೆ ಅಳವಡಿಸಿಲ್ಲ? ಇದು ಎಲ್ಲನೂ ಕಿತಾಪತಿ, ಭೂಪತಿ, ತಿರುಪತಿ, ವೆಂಕಟಾಚಲಪತಿ, ಗೋವಿಂದ ಗೋವಿಂದ ಆಯಿತು ಬಿಡಿ.
ಸರ್ ಫೈನಲ್ ಆಗಿ ಸರ್, ಈಗ ಜನಗಳಿಗೆ ಕನ್ಫ್ಯೂಷನ್ ಇದೆ. ಈಗ ಇಲ್ಲಿ ಯಾರನ್ನ ನಂಬಬೇಕು, ಇಲ್ಲಿ ಯಾರು ಹೀರೋಗಳು, ಯಾರು ವಿಲನ್ಗಳು, ಸೊ ಯಾರನ್ನ ನಂಬಬೇಕು ಅನ್ನೋದೇ ಕನ್ಫ್ಯೂಷನ್ ಆಗ್ತಿದೆ ಜನಕ್ಕೆ.
ಹೀರೋ ಅಂದರೆ ಏನು, ವಿಲನ್ ಅಂದರೆ ಏನು?
ಅಂದ್ರೆ ಇವಾಗ ಏನು ಹೋರಾಟಗಾರ
ಯಾರು ಹೋರಾಟ ಮಾಡಿರೋರು ಹೀರೋ ಇಲ್ಲ. ಈಗ ಕಣ್ಣೀರು, ಸಾವು, ನೋವು ಆಯಿತಾ? ಜೀವ ಪ್ರಾಣ, ಜೀವ ಪ್ರಾಣ, ಕಣ್ಣೀರು, ಸಾವು, ನೋವು, ದುಃಖ. ಇದರಲ್ಲಿ ಹೀರೋ ಯಾರು, ವಿಲ್ಲನ್ ಯಾರು?
ಅಲ್ಲ, ಅಂದ್ರೆ ಈಗ ಹೋರಾಟಗಾರರು ಯಾರು, ಸುಳ್ಳುಗಾರರು ಯಾರು ಸರ್?
ನೋ ಹೀರೋ. ಹಂಗೆ ಹೇಳಿ, ನೋ ಹೀರೋ. ಇದು ಪ್ರಾಣಗಳು ನ್ಯಾಯ ಕೇಳುತ್ತೆ, ನ್ಯಾಯ ಕೊಡೋ ಶಕ್ತಿ ಇರೋದು ರಾಜ್ಯಕ್ಕೆ. ಹೋಮ್ ಮಿನಿಸ್ಟ್ರು, ಮಿನಿಸ್ಟ್ರಿ, ಸರ್ಕಾರ, ಎಲ್ಲ ಇಂಟೆಲಿಜೆನ್ಸ್ ಏಜೆನ್ಸಿ. ನೂರಾರು ಎಣಗಳು ಬಿತ್ತಿದೆ, ನೂರಾರು ಎಣಗಳು, ಅಸಹಜ ಸಾವುಗಳು, ಇಷ್ಟೊಂದು ನೂರಾರು ಪ್ರಾಣಗಳು ಹೋಗಿದೆ. ಅವ್ರ ಕುಟುಂಬದವರು ಎಷ್ಟು ನೋವು, ಎಷ್ಟು ನೊಂದಿರಬೇಕು.
ಇದಕ್ಕೆ ನ್ಯಾಯ ಬೇಕು. ಈಗ ನ್ಯಾಯ ಕೇಳಿದರೆ ನೀವು ವಿಲ್ಲನ್ನು, ಕೇಳಲಿಲ್ಲ ಅಂದರೆ ಹೀರೋ. ಈಗ ಎರಡು ಗುಂಪು ಆಗಿಬಿಟ್ಟಿದೆ. ಒಂದು roll call group. So roll call group hero ಆಯಿತು, ನ್ಯಾಯ ಕೇಳಿರೋರು ಬುರುಡೆ ಗ್ಯಾಂಗ್ ಆಯಿತು. ಇದು ಎರಡು ಮೀಡಿಯಾ ಭಾಷೆನೇ. ಇವತ್ತಿಂದ ರೋಲ್ ಕಾಲ್ ಗ್ಯಾಂಗ್ ಅಂತೀನಿ.
ಅಲ್ಲ, ಜನ ಯಾವ್ದನ್ನ ನಂಬಬೇಕು ಸರ್? ಜನಗಳು ಯಾವ್ದು ನಂಬಬೇಕು?
ಸತ್ತದ್ದು ನಂಬಬೇಕು, ಸರ್ಕಾರ ತನಿಖೆ ಮಾಡಿಲ್ಲ ಅನ್ನೋದು ನಂಬಬೇಕು, ಸಿಟ್ಟು ಸರಿಯಾಗಿ ತನಿಖೆ ಮಾಡಿಲ್ಲ ಅಂದು ನಂಬಬೇಕು, ಸೌಜನ್ಯ ಕೇಸಲ್ಲಿ ಸುಳ್ಳು ಚಾರ್ಜ್ ಶೀಟ್ ಹಾಕಿದ್ದಾರೆ ಅನ್ನೋದು ನಂಬಬೇಕು, ಅಮಾಯಕನ ಮೇಲೆ ಕೇಸ್ ಹಾಕಿದ್ರು ಅಂದು ನಂಬಬೇಕು, ಅಲ್ಲಿ ಸತ್ತಿದ್ದಾರೆ ಅನ್ನೋದು ನಂಬಬೇಕು, ಸತ್ತವರನ್ನೇ ಪ್ರೊಸೀಜರ್ ಇಲ್ದೇ ಊತಾಕಿದ್ದಾರೆ ಅನ್ನೋದು ನಂಬಬೇಕು. ಧರ್ಮಸ್ಥಳದಲ್ಲಿ ಹೆಣಗಳು ಬಿದ್ದಿದೆ, ಕೊಲೆಗಳು ಆಗಿದೆ, ಅತ್ಯಾಚಾರ ಆಗಿದೆ, ಪ್ರಾಪರ್ಟಿ ಲೂಟಿ ಆಗಿದೆ, ತೊಂದರೆಗಳು ಆಗಿದೆ. ಇದು ಎಲ್ಲನೂ ಸೇರಿಕೊಂಡು ಯಾರೋ ಕೋಟ್ಯಾಂತರ ರೂಪಾಯಿ ದುಡ್ಡು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನಂಬಬೇಕು. ನಂಬಿದ್ರೆ ಹೋರಾಟ ಮಾಡಬೇಕು, ನಂಬ್ಕೊಂಡು ನಿದ್ರೆ ಮಾಡಿಬಿಟ್ರೆ ಕೇಳಿ.
ತುಂಬ ಭಾವುಕರಾಗಿ ಮಾತಾಡಿದ್ರಿ. ಆ್ಯಕ್ಚುಲಿ ಏನು ಅನ್ಯಾಯ ಕೇಳೋಕೆ ಹೋದವ್ರಿಗೆ ಇವಾಗ ಕೇಸ್ ಬಿದ್ದಿದೆ ಅನ್ನೋ ಥರ ಹೇಳ್ದಂಗೆ ಆಯಿತು ನೀವು. ಅಂದರೆ ಫೈನಲ್ ಆಗಿ ಸರ್, ಧರ್ಮಸ್ಥಳ ವಿಷಯದಲ್ಲಿ, I means ಈ ಸೌಜನ್ಯ ವಿಷಯದಲ್ಲಿ ನ್ಯಾಯ ಸಿಗುತ್ತಾ?
ಸೌಜನ್ಯ ವಿಷಯದಲ್ಲಿ ಇದುವರೆಗೆ ನ್ಯಾಯ ಸಿಗಲಿಲ್ಲ. ಸೌಜನ್ಯ ವಿಷಯದಲ್ಲಿ ನ್ಯಾಯ ಅಂದರೆ ಅಲ್ಲಿ ಆ ರಾಶ್ಮಿ, ಆದಮ್ ಇಬ್ಬರು ಡಾಕ್ಟ್ರುಗಳು ಜೈಲಿಗೆ ಹೋಗಬೇಕು. ಸೌಜನ್ಯ ಕೇಸಲ್ಲಿ ನ್ಯಾಯ ಸಿಗಬೇಕಂದ್ರೆ ಭಾಸ್ಕರ್ ರೈ ಜೈಲಿಗೆ ಹೋಗಬೇಕು. ಅಲ್ಲಿ ASI ಇದ್ನಲ್ಲ ಅವನು ಜೈಲಿಗೆ ಹೋಗಬೇಕು, ಸಬ್ ಇನ್ಸ್ಪೆಕ್ಟ್ರು. ಸೌಜನ್ಯಗೆ ನ್ಯಾಯ ಸಿಗಬೇಕಂದ್ರೆ ಹೊಸ ಮನೆಯ ದೊಡ್ಡ ಮನೆ DYSP CID ಅವನು ಜೈಲಿಗೆ ಹೋಗಬೇಕು. CBI Rajagopal ಜೈಲಲ್ಲಿ ಇರಬೇಕು, CBI Raju ಜೈಲಲ್ಲಿ ಇರಬೇಕು, FSLನವರು ಜೈಲಲ್ಲಿ ಇರಬೇಕು, ಹೋಲ್ ಗ್ಯಾಂಗ್ ಜೈಲಲ್ಲಿ ಇರಬೇಕು. ಆವಾಗ ಮಾತ್ರ ನ್ಯಾಯ ಸಿಗುತ್ತೆ. ಸಾಕ್ಷಿ ನಾಶಪಡಿಸಿದ್ದು ಯಾರು? ಸಾಕ್ಷಿ ನಾಶಪಡಿಸಿದ್ದು ಯಾರು? ಒಳ ಉಡುಪು ರಿಕವರಿ ಯಾಕೆ ಮಾಡಿಲ್ಲ? ಪುಸ್ತಕ ಯಾಕೆ ರಿಕವರಿ ಮಾಡಿಲ್ಲ? ಛತ್ರಿ ಯಾಕೆ ರಿಕವರಿ ಮಾಡಿಲ್ಲ? ಆ CCTV ಫುಟೇಜನ್ನು ಯಾಕೆ ರಿಕವರಿ ಮಾಡಿಲ್ಲ? ಕೃತ್ಯ ನಡೆದ ಜಾಗದಲ್ಲಿ ಯಾಕೆ ಮಹಜರ್ ಮಾಡಿಲ್ಲ? ಅತ್ಯಾಚಾರ ಮಾಡಿದ ಜಾಗದಲ್ಲಿ ಯಾಕೆ ಮಹಜರ್ ಮಾಡಿಲ್ಲ? ಕೊಂದಾಕಿದ ಜಾಗದಲ್ಲಿ ಯಾಕೆ ಮಾಡಿಲ್ಲ? ಅಂದರೆ ಇದನ್ನು ನಾಶಪಡಿಸಿದ್ದು ಯಾರು ಅಂದರೆ ಎಲ್ಲ ಗ್ಯಾಂಗ್ ಒಗ್ಗೂಡಿ ಒಂದು ರೇಪ್ ಅಂಡ್ ಮರ್ಡರ್ ಮಾಡಿದ್ದಾರೆ. ಇದುವರೆಗೆ ನ್ಯಾಯ ಸಿಗಲಿಲ್ಲ.
ನ್ಯಾಯ ಸಿಗುತ್ತಾ? ನ್ಯಾಯ ಸಿಗಬೇಕು. ಸುಪ್ರೀಂ ಕೋರ್ಟು ಅದರಲ್ಲಿ ಇನ್ವಾಲ್ವ್ ಆಗಬೇಕು, PIL ಹಾಕಬೇಕು. ನಾನು ಒಂದು PIL ಹಾಕ್ತಾಯಿದ್ದೀನಿ, ಎಲ್ಲ ನ್ಯಾಯ ಸಿಗಬೇಕಂದು.
ಓಕೆ ಸರ್, ಓಕೆ ಸ್ನೇಹಿತರೆ, ಆದಷ್ಟು ಏನೆಲ್ಲ ಆಯಿತು ಅಂದರೆ ಯಾಕೆ FIR ಹಾಕಿದ್ರು, ಈ ಹೋರಾಟಗಳು ಯಾವ ಥರ ನಡೀತು, ಹೋರಾಟಗಾರರು ಯಾರು, ಸುಳ್ಳುಗಾರರು ಯಾರು, ತುಂಬ ಕನ್ಫ್ಯೂಷನ್ ಇತ್ತು. ಅದಕ್ಕೊಂದಿಷ್ಟು ಜನಗಳಿಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಒಂದೇನಪ್ಪ ಅಂತಂದರೆ ಏನೆಲ್ಲ ನಡೆದಿದೆ ಅದು ಸತ್ಯ, ನಡೆದಿರೋದು ನಿಜ. ಬಟ್ ಇನ್ವೆಸ್ಟಿಗೇಷನಲ್ಲಿ ಏನೆಲ್ಲ ಲೋಪಗಳಾಗಿದೆ, ಸೊ ಏನೆಲ್ಲ ಆಗ್ತಾ ಇದೆ ಪ್ರತಿಯೊಂದು ಲಾಯರ್ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಇನ್ನು ಮುಂದೆ ನ್ಯಾಯ ಸಿಗುತ್ತಾ ಅನ್ನೋದನ್ನು ಕಾದು ನೋಡಬೇಕು.